Hi guys, welcome back to ManjulaSanjay YouTube channel. ಇದು ನನ್ನ ವಾರದ ವ್ಲಾಗು, ಮಂಗಳವಾರ. ಸೊ ವಿನಾಯಕ ನಗರದಲ್ಲಿ ಖಾರದ ಹಬ್ಬದ ಊಟ. ಸೊ ನನಗೆ ಇವತ್ತು ಆಫೀಸಲ್ಲಿ ಕೂಡ ಕೆಲಸ ಇತ್ತು. ಹಾಗಾಗಿ ಮನೆಯಲ್ಲಿ ನಾನೆಲ್ಲ ಕೆಲಸ ಮುಗಿಸಿ, ಸಿಂಪಲ್ಲಾಗಿ ತಿಂಡಿ ಮುಗಿಸಿ, ನನ್ನ ಒಂದು ದೇವ್ರ ಪೂಜೆ ಮುಗಿಸ್ಕೊಂಡು ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟೆ. ಆಫೀಸ್ಗೆ ಹೊರಡೋಕ್ಕಿಂತ ಮುಂಚೆ ಇವತ್ತು ಮೌರ್ಯ ಪ್ಯಾಲೇಸಲ್ಲಿ ನಾವು ಸೆಮಿನಾರ್ನ ಇಟ್ಕೊಂಡಿದ್ದೀವಿ. ಅವ್ರಿಗೆಲ್ಲರಿಗೂ ಫಾಲೋಅಪ್ ಮಾಡಬೇಕಿತ್ತು. ಫಾಲೋಅಪ್ ಮಾಡಿಕೊಂಡು ಸೊ ಆಫೀಸ್ಗೆ ಅಂತ ಹೊರಟೆ. ಸೊ ಅಲ್ಲಿ ನಂದು ಒಂದು ವಾಚು ರಿಪೇರಿ ಮಾಡಿಸ್ಬೇಕಿತ್ತು. ಇನ್ನು ಈವ್ನಿಂಗು ಅಂದರೆ ಮರ್ತೋಗುತ್ತೆ. ಸೊ ಆನ್ the way ಬರಬೇಕಾದ್ರೆ ಕಣ್ಣಿಗೆ ಕಾಣಿಸ್ತು. ಫಸ್ಟು ಇದು ರಿಪೇರಿ ಮಾಡಿಸ್ಕೊಂಡು ಆಮೇಲೆ ಆಫೀಸ್ಗೆ ಹೋಗೋಣ ಅಂತೇಳಿ, ಅಲ್ಲೇ ರಿಪೇರಿ ಮಾಡಿಸೋಣ ಅಂತೇಳಿ ರಿಪೇರಿ ಮಾಡಿಸ್ತಾ ಇದ್ದೆ. ಹೇಗಿದ್ದರೂ ಮನೇಲೇ ಎಲ್ಲರಿಗೂ ಫಾಲೋಅಪ್ ಮಾಡಿದ್ದೀನಿ. ಸೊ ಹಾಗಾಗಿ ಏನೂ ತೊಂದರೆ ಇರಲ್ಲ. ಯಾರಾದರೂ ಸೆಮಿನಾರ್ಗೆ ಬಂದರೆ ನಮ್ಮ ಮ್ಯಾನೇಜರ್ಸು, ಸೀನಿಯರ್ಸು ಅವರೇ ನೋಡ್ಕೋತಾರೆ. ಸೊ ಹಾಗಾಗಿ ಆರಾಮಾಗಿ ಸೆಮಿನಾರ್ಗೆ ಹೋಗೋಣ ಅಂಥೇಳಿ ನಿಧಾನಕ್ಕೆ ಸೆಮಿನಾರ್ಗೆ ಬಂದೆ. ಯೂಶ್ವಲಿ ನಾವು ಸೆಮಿನಾರ್ಗಳನ್ನ ಮಾಡ್ತಾ ಇರೋದು ಮೌರ್ಯ ಪ್ಯಾಲೇಸ್ ಹೋಟೆಲಲ್ಲಿ. ಈ ಸಲನೂ ಕೂಡ ಮೌರ್ಯ ಪ್ಯಾಲೇಸ್ ಹೋಟೆಲೇ ಸಿಕ್ಕಿದೆ, ಫಸ್ಟ್ ಫ್ಲೋರಲ್ಲಿ. ಸೊ ಏನಿದೆ ಎಲ್ಲ ಅವರೇ ಗೈಡ್ ಮಾಡ್ತಾರೆ. ನನ್ನ ಜೊತೆಗೆ ನಮ್ಮ ಸೀನಿಯರ್ಸ್ ಎಲ್ಲರೂ ಜೊತೆಗೂಡಿ ಮಾಡುವಂತಹ ಸೆಮಿನಾರ್ ಇದು. ಸೊ ನೋಡಿ, ಆಲ್ಮೋಸ್ಟ್ ಒಂದು ನಾಲ್ಕೈದು ಜನ ಸೀನಿಯರ್ಸ್ ಆಲ್ರೆಡಿ ಇದ್ದಾರೆ. ಬಟ್ ಇವತ್ತೇನು ಮೆನ್ಷನ್ನೇ ಮಾಡಿಲ್ಲ, ಯಾವುದೇ ರೀತಿ ಏನು ಬೋರ್ಡ್ ಏನು ಹಾಕಿಲ್ಲ. ಇರಲಿ, ಬೇರೆ ಯಾವುದು ಫಂಕ್ಷನ್ ಇಲ್ಲ ಅನಿಸುತ್ತೆ. ಮೇ ಬಿ ಇದೇ ಫಸ್ಟ್ ಫ್ಲೋರಲ್ಲಿ ಇದೊಂದೇ ಇರೋದು ಅನಿಸುತ್ತೆ. ಸೊ ಹಾಗಾಗಿ ಯಾರಿಗೂ ಏನು ಕನ್ಫ್ಯೂಷನ್ ಆಗಲ್ಲ ಅಂತೇಳಿ ಏನೂ ಮಾಡಿಲ್ಲ ಅನಿಸುತ್ತೆ. ನೋಡೋಣ, ನಾನು ಬಂದಿರೋದೇ ಲೇಟಾಗಿ, ಎಷ್ಟು ಜನ ಬಂದಿದ್ದಾರೆ, ಇನ್ನು ನಾನು ಎಷ್ಟು ಜನಕ್ಕೆ ಫಾಲೋಅಪ್ ಮಾಡಬೇಕು ಅಂತ. ಏಕೆಂದರೆ ಗೊತ್ತೇ ಇರಲ್ಲ. ಒಂದೊಂದು ಸಲ ನಾವು ಒಂದು ಸಲ ಕಾಲ್ ಮಾಡಿರ್ತೀವಿ, ಅವ್ರು ಬರ್ತೀನಂದಿರ್ತಾರೆ, ಬಂದಿದ್ದಾರೋ ಇಲ್ವೋ ಗೊತ್ತೇ ಆಗಲ್ಲ. ಸೊ ಒಂದು ಸಲ ನೋಡಿದ್ರೆ ಇನ್ನೂ ಬೆಸ್ಟು. ಒಂದು ಫೈವ್ ಸಿಕ್ಸ್ ಸೆವೆನ್ ಬಂದಿದ್ದಾರೆ. ಫೈವ್ ಸಿಕ್ಸ್ ಸೆವೆನ್ ಮೆಂಬರ್ಸ್ ಬಂದಿದ್ದಾರೆ. ಇಲ್ಲೊಂದು ಇಬ್ಬರು ಇದ್ದಾರೆ. ಸೊ ಇವರು ಫಾಲೋಅಪ್ ಮಾಡೋರೆಲ್ರಿಗೂ <laughs> ಮಾಡ್ತಾ ಇದ್ದಾರೆ. ಸೊ ಬರೋರು ಇನ್ನೂ ಬರ್ತಾ ಇದ್ದಾರೆ. ಸೊ ಇನ್ನು ಕಾಫಿ ಟೀ ಬ್ರೇಕಿಗೆ ಟೈಮ್ ಆಯಿತು ಅಂತೇಳಿ ಬಂದಿರೋರಿಗೆ ಎಲ್ರಿಗೂ ಕಾಫಿ ಟೀ ಕೊಡಿಸ್ತಾ ಇದ್ದಾರೆ. ಸೊ ನಾನು ಕೂಡ ಒಂದು ಅರ್ಧ ಗ್ಲಾಸ್ ಕಾಫಿ ಕುಡಿಯೋಣ ಅಂತೇಳಿ ತೊಗೊಂಡೆ. ಯಾಕೆಂದರೆ ಟೀ ಆದರೆ ತುಂಬಾ ಸಪ್ಪೆ ಇರುತ್ತೆ, ಕುಡಿಯೋದಕ್ಕೆ ಆಗಲ್ಲ. ಬಟ್ ಕಾಫಿ ಚೆನ್ನಾಗಿ ಕುಡಿಬೋದು ಅಂಥೇಳಿ. ಇಲ್ಲಿ ಕಾಫಿ ಟೀ ಎರಡೂ ಚೆನ್ನಾಗಿರುತ್ತೆ. ಸೊ ಅದರಲ್ಲೂ ಕಾಫಿ ಸ್ವಲ್ಪ ಸಪ್ಪೆ ಇದ್ದರೂ ಕುಡಿಬೋದು. ಯಾಕೆಂದರೆ ನಮ್ಮಲ್ಲಿ ಬರೋರು ಜಾಸ್ತಿ ರಿಟೈರ್ಡ್ ಅಫಿಷಿಯಲ್ಸು. ಹಾಗಾಗಿ ಇನ್ನು ಬರೋರೆಲ್ಲ ಬಂದರು, ಇನ್ನು ಜಾಸ್ತಿ ವೇಟ್ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಮ್ಯಾನೇಜರ್ ಸ್ಟಾರ್ಟ್ ಮಾಡಿದ್ರು. ಸುಮಾರು ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ಮೆಂಬರ್ಸ್ ಬಂದಿರ್ಬೋದೇನೋ ಅಷ್ಟೇ.
ಜಾಸ್ತಿ ಜನ ಏನಿಲ್ಲ, ಪರವಾಗಿಲ್ಲ, ನಮಗಿಷ್ಟು ಜನ ಬಂದರು ಓಕೆ ಸಾಕು. ಇನ್ನು ಮ್ಯಾನೇಜರ್ಸು ಅವ್ರಿಗೆ ಏನೆಲ್ಲ ವಿಷಯಗಳು ತಿಳಿಸ್ಬೇಕು ತಿಳಿಸಿದ್ರು. ಅದಾದಮೇಲೆ ಇನ್ನು ಕೊನೆಯದಾಗಿ ನಮ್ಮ ಸೀನಿಯರ್ಸ್ ಒಂದಿಬ್ಬರು ಅವರ ಒಂದು ಎಕ್ಸ್ಪೀರಿಯೆನ್ಸ್ನ ಹಂಚ್ಕೋತಾರೆ ಎಲ್ಲರ ಮುಂದೆ. ಸೊ ಈ ಸಲ ನಮ್ಮ ದತ್ತಾತ್ರೇಯ ಸರ್ ಅವರ ಒಂದು ಎಕ್ಸ್ಪೀರಿಯೆನ್ಸ್ ಹಂಚ್ಕೋತಾ ಇದ್ದಾರೆ. ನಮ್ಮ ನಿಂಗೇಗೌಡ ಸರು ಅವ್ರ ಕೆಲವು ಮಾತಾಡಿಸ್ತಾ ಇದ್ವಿ. ಸೊ ಅವರು ನೋಡೋಣ ಅಂತಿದ್ದಾರೆ. ದತ್ತಾತ್ರೇಯ ಸರು ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರು, ಹಾಗಾಗಿ ತುಂಬಾ ಚೆನ್ನಾಗಿ ಈ ಒಂದು ವಿಷಯದ ಬಗ್ಗೆ ಎಲ್ರಿಗೂ ತಿಳಿಸ್ತಾರೆ. ಸೊ ಹಾಗಾಗಿ ನಮಗೆ ತುಂಬಾ ಖುಷಿ ವಿಷಯ. ಇನ್ನು ಅವರು ತಿಳಿಸ್ತಾ ಇದ್ರು, ಇನ್ನು ಊಟ ಬಂದಿದೆಯೋ ಇಲ್ವೋ ಚೆಕ್ ಮಾಡೋಣ ಅಂತೇಳಿ ನಾನು ಊಟದ ಕಡೆ ಬಂದೆ. ಇದು ಒಂದೇ ಹಾಲಲ್ಲೇ ಫ್ರಂಟ್ ಸೈಡ್ ನಾವು ಮೀಟಿಂಗ್ ತೊಗೋತೀವಿ, ಬ್ಯಾಕ್ ಸೈಡಲ್ಲಿ ಎಲ್ರಿಗೂ ಊಟ ಬಡಿಸ್ತೀವಿ. ಎಲ್ಲ ರೆಡಿ ಇದೆ. ಸೊ ಎಲ್ಲ ಬಿಸಿ ಆಗಿರಲಿ ಅಂತೇಳಿ ಹಾಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಅವರೆಲ್ರಿಗೂ ಇಂಟಿಮೇಷನ್ ಕೂಡ ಕೊಟ್ಟಿದ್ದೀವಿ, ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಊಟಕ್ಕೆ ಬಿಡ್ತೀವಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತೇಳಿ. ಈ ಹಾಲಂತೂ ನಮಗೆ ಸೆಮಿನಾರ್ಗೆ ತುಂಬಾ ಕಂಫರ್ಟಬಲ್ ಆಗಿದೆ, ಅದು ತುಂಬ ಖುಷಿ. ಸೊ ಪ್ರೈಸ್ ಕೂಡ ಚೆನ್ನಾಗಿದೆ. ಇನ್ನು ಊಟ ಬಂತು. ಊಟ ಬಂದು ಜಾಮೂನು, ಮೆಣ್ಸಿನ್ಕಾಯಿ ಬಜ್ಜಿ, ವೆಜಿಟೇಬಲ್ ಪಲಾವ್ ಗಮ್ ಅಂತ ಚೆನ್ನಾಗಿದೆ. ಅದಕ್ಕೆ ಮೊಸರು ಬಜ್ಜಿ, ಅನ್ನ, ಬೇಳೆ ರಸಮ್ಮು, ಗಟ್ಟಿ ಮೊಸರು, ಉಪ್ಪಿನಕಾಯಿ, ಫ್ರೂಟ್ ಸಲಾಡ್. ಈ ಸಲ ಡಿಫ್ರೆಂಟಾಗಿ ಹಪ್ಳ ಬೇಡ ಅಂತೇಳಿ ಬ್ಯಾಟ್. ಇದು ಮಕ್ಳಿಗಂತೂ ತುಂಬಾ ಇಷ್ಟವಾದದ್ದು. ಈಗಂತೂ ಮಕ್ಕಳೇ ಅಲ್ಲ, ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ. ಎಲ್ಲನೂ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ನಾನು ಎಲ್ಲರೂ ನಮ್ಮ ಕಡೆಯವ್ರನ್ನೆಲ್ಲರೂ ಊಟಕ್ಕೆ ಬಿಟ್ಬಿಟ್ಟು ನಾನಿನ್ನು ಖಾರ ಊಟ ಆಯಿತು ವಿನಾಯಕ ನಗರದಲ್ಲಿ ಅಂತೇಳಿ ಬಂದೆ. ನೋಡಿ, ಎಲ್ ಸುಮಾರು ಜನ ಎಲ್ಲ ರೋಡೆಲ್ಲ ಬ್ಲ್ಯಾಕ್ ಮಾಡಿಕೊಂಡು ರೋಡಲ್ಲೇ ಪೆಂಡಲ್ ಹಾಕಿ ಎಲ್ರಿಗೂ ಊಟ ಬಡಿಸ್ತಾ ಇದ್ದಾರೆ. ಸೊ ಇದು ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಕೆಲವರು. ನಾನು ನೋಡಿದ ಮಟ್ಟಿಗೆ ಒಂದು ರೌಂಡ್ ಬಳಸ್ಕೊಂಬಂದಿದ್ದಾಯಿತು. ಒಂದು ಆರಿಂದ ಏಳು ಕಡೆ ಈ ಥರ ರೋಡಲ್ಲೇ ಪೆಂಡಲ್ ಹಾಕಿ ಹಬ್ಬ ಮಾಡ್ತಾಯಿದ್ದಾರೆ. ಸೊ ನಾನ್ ವೆಜ್ ಆದ್ದರಿಂದ ನೈಂಟಿ ಪರ್ಸೆಂಟ್ ಜನ ಬರಲ್ಲ ಅನ್ನಲ್ಲ, ಎಲ್ಲರೂ ಬರ್ತಾರೆ. ಎಕ್ಸಾಂಪಲ್ ನಾನೇ. ಸೊ ನನಗೆ ಅಲ್ಲಿ ಸೆಮಿನಾರ್ ಇತ್ತು, ಅಲ್ಲೂ ವೆಜ್ ಊಟ ಇತ್ತು. ಸೊ ಬೇಡ ಅಂತೇಳಿ ಇವತ್ತು ನಾನು ಕೂಡ ನಾನ್ ವೆಜ್ ಊಟಕ್ಕೆ ಬರ್ತಾಯಿದ್ದೀನಿ. ಬಿಸಿಲಿದೆ, ಜಾಸ್ತಿ ನಾನ್ ವೆಜ್ ಕೂಡ ತಿನ್ನಬಾರ್ದು. ನೋಡೋಣ, ಸಿಂಪಲ್ಲಾಗಾದರೂ ಟೇಸ್ಟ್ ಮಾಡೋಣ. ಯಾಕೆಂದರೆ ಇನ್ನೂ ಒಬ್ಬರು ಮನೆ ಇಬ್ಬರು ಮನೆ ಕರೆದಿದ್ದಾರೆ. ಸೊ ಎಲ್ಲರ ಮನೆಗೂ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಒನ್ ಟೈಮ್ಗೆ ಒಬ್ಬರು ಮನೆಗೆ. ಇನ್ನು ಬಂದಾಗ ಕೋಲ್ಡಾಗಿರೋ ಜ್ಯೂಸ್ ಕೊಟ್ಟರು, ಕುಡಿದು ಅದಾದಮೇಲೆ ಊಟಕ್ಕೆ ಅಂತೇಳಿ ಗೀ ರೈಸು, ಮೊಟ್ಟೆ, ಸೌತೆಕಾಯಿ ಮತ್ತು ನಿಂಬೆಹಣ್ಣು. ಗೀ ರೈಸ್ಗೆ ಯೂಶ್ವಲಿ ನನಗೆ ಗೀ ರೈಸ್ಗೆ ಚಿಕನ್ ಚಾಪ್ಸ್ ಇಷ್ಟ, ಬಟ್ ಮಟನ್ ಸಾರು ಟ್ರೈ ಮಾಡೋಣ ಅಂತೇಳಿ ಇವ್ರ ಮನೆ ಮಟನ್ ಸಾರು ಟ್ರೈ ಮಾಡಿದೆ, ಸಖತ್ತಾಗಿತ್ತು. ಸಿಂಪಲಾಗಿ ಊಟ ಮುಗಿಸ್ಕೊಂಡು ಇನ್ನೊಬ್ರ ಮನೆಗೆ ಬಂದೆ. ಅವರು ಎಲ್ಲ ಬಿಸಿ ಬಿಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಬಿಸಿ ಬಿಸಿ ghee rice, so chicken chops, rice, so ಎಲ್ಲ ಪೂರ್ತಿ ಗಮ್ಮಂತ ರೆಡಿ ಇದೆ. ಮಟನ್ ಸಾರು.
ಇದು ಚಿಕನ್ನು ಅಪ್ಪೋ ಫುಲ್ಲು ಆಯಿಲಿಯಾಗಿದೆ, ಬಟ್ ಅದು ಆ್ಯಕ್ಚುಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಎಷ್ಟೇ ಆಯಿಲಿ ಇದ್ರೂ ಚಿಕನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಗೀ ರೈಸ್ಗೆ, ಚಪಾತಿಗೆ, ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಚಿಕನ್ ಚಾಪ್ಸು. ಇನ್ನು ಮಟನ್ ಸಾರು, ಮಟನ್ ಸಾರು ಬಿಸಿಗಿಟ್ಟಿದ್ದಾರೆ, ಸ್ವಲ್ಪ ಬಕೆಟಲ್ಲಿ ಇಟ್ಟಿದ್ದಾರೆ ಬಡಿಸ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತೇಳಿ. ಇನ್ನು ನಾನು ಆರಾಮಾಗಿ ಟಿ ವಿ ನೋಡಿಕೊಂಡು ಊಟ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಸಂಜೆ ಊಟಕ್ಕೆ ಇಲ್ಲಿಗೆ ಬಂದಿರೋದು, ಮಧ್ಯಾಹ್ನ ಊಟ ಅಲ್ಲೇ ಆಗಿತ್ತಲ್ವ ಅಂತೇಳಿ. ಇನ್ನು ಇವತ್ತು ಟಿ ವಿಯಲ್ಲಿ ಮ್ಯಾಚ್ ಬರ್ತಾಯಿದೆ, ಸೊ ಮ್ಯಾಚ್ ನೋಡಿಕೊಂಡು ಆರಾಮಾಗಿ ಊಟ ಮಾಡ್ತಾಯಿದ್ದೀನಿ. ಇನ್ನು ನನಗನ್ಸೋ ಪ್ರಕಾರ ಇವತ್ತು ಮ್ಯಾಚ್ ವಿನ್ ಆಗುತ್ತೆ ಅಂತ ಹೇಳಿ ತುಂಬ ಖುಷಿಯಾಗಿದ್ದೀವಿ. ಅದ್ರ ಖುಷಿಯಲ್ಲೇ ನಾನ್ ವೆಜ್ ಊಟ ಮಾಡ್ತಾಯಿದ್ದೀವಿ. ನನ್ನ ಜೊತೆಗೆ ಮನೆಯವರೆಲ್ಲರೂ ಸೇರಿ ಕೂತು ಮ್ಯಾಚ್ ನೋಡ್ತಾ ಇದ್ದಾರೆ. ಇನ್ನು ಮಕ್ಕಳಂತೂ ಎಲ್ಲ ಸಾಕಾಗಿದೆ. ಇನ್ನು ನಿನ್ನೆ ಮೊನ್ನೆ ಇವತ್ತು ಎಲ್ಲ ಕೆಲಸಗಳು ಮಾಡಿ ಸಾಕಾಗಿ ಮಲಗಿಬಿಟ್ಟಿದ್ದಾರೆ. ಇನ್ನು ಮ್ಯಾಚ್ ವಿನ್ ಆಯಿತು, ಫುಲ್ ಖುಷಿ ಆಯಿತು. ನಾನು ಊಟ ಮುಗಿಸ್ಕೊಂಡು ತಾಂಬೂಲಕ್ಕೆ ವೀಳ್ಯದೆಲೆ, ಅಡಿಕೆ, ನಾನು ಆ್ಯಕ್ಚುಲಿ ಸಕ್ಕರೆ ಹಾಕೋತೀನಿ. ಸಕ್ಕರೆ ಏಲಕ್ಕಿಕಾಗಿದ್ದರೆ ಅಂತೂ ನನಗಂತೂ ತಾಂಬೂಲ ಹಾಕ್ಳೋಕೆ ತುಂಬಾ ಇಷ್ಟ. ಇನ್ನು ಅಲ್ಲಿ ತಾಂಬೂಲ ಹಾಕ್ಕೊಂಡು ಇನ್ನು ಮನೆಗೆ ಬಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ತಲೆಗೆ ಹಾಕೋಣ ಅಂತೇಳಿ ಹಾಕ್ಕೊಂಡೆ. ಸ್ವಲ್ಪ ಬಿಸಿಲೊತ್ತು ಅಂತೇಳಿ ನಾನು ಇವತ್ತೆಲ್ಲ ಕೆಲಸಗಳು ಖುಷಿಯಾಗಿ ಚೆನ್ನಾಗಿ ಮುಗೀತು.